ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಅಯ್ಯೋ ಯಪ್ಪ, ಎಂತ ಊರಿಗೆ ಬಂದ್ಬಿಟ್ಟಿದೀನಿ. ಒಬ್ಬೊಬ್ರು ಒಂದೊಂದ್ ತರ ಆಡ್ತಾರಲ್ಲ. ಅವನೇ ಅವನೋ ಬೊಡ್ದಲೆ ಅವನು ತಲೆ ಮೇಲೆ ಹುಲ್ ಬೆಳ್ಸ್ಕೊಂಡಿಂತವನೆ. ಈ ಮುತ್ಕಿದೀರ್ ನೋಡಿದ್ರೆ ನಾಯಿ ತರ ಕಿತ್ತಾಡ್ತಾರೆ. ಯಪ್ಪ, ನಾನು ಯಾಕಾದ್ರೂ ಬಂದ ಈ ಊರ್ಗೆ.
ಅಣ್ಣ, ಮನ್ಸಲ್ಲಿ ಏನೋ ಸ್ಕೆಚ್ ಆಗ್ತಾ ಇದ್ಯಾ? ಬೋ ದೊಡ್ಡ ಸ್ಕೆಚ್ ಇರ್ಬೇಕು.
ಥೂ, ಹೋಗಲಿ ಮಂಜ, ಕಳ್ಮಂಜ, ಯಾಕಾದ್ರೂ ಇಲ್ಲಿ ಕರ್ಕೊಂಬಂದು. ಒಬ್ಬೊಬ್ರು ಒಂದೊಂದ್ ತರ ಆಡ್ತಾವ್ರೆ. ನಂಗಂತೂ ತಲೆ ಕೆಟ್ಟೋಗದೆ. ನನ್ನ ಎಮ್ಮೆ ಹುಲ್ ತಿಂತೋ ಇಲ್ವೋ ಗೊತ್ತಿಲ್ಲ. ಏನೋ ಇದೆಲ್ಲ ಪಂಚಾಯ್ತಿ.
ಅಣ್ಣ, ನಾನು ಇರೋವರೆಗೂ you don't worry. ನಮ್ ಯೂಟ್ಯೂಬ್ Ramakka ಇನ್ನೇನ್ ಬಂದ್ಬಿಡ್ತಾಳೆ. ನೀನು ನಮ್ ಯೂಟ್ಯೂಬ್ Ramakka ನೋಡಿದ ತಕ್ಷಣ ಇವೆಲ್ಲ ಮರ್ತೋಯ್ತ್ಯಾ. ಅಷ್ಟು ಚಂದಾಗವಳೆ ನಮ್ಮಕ್ಕ.
ಅದಕ್ಕೆ ಕಂಡ ಮಂಜ, ಹುಡುಗಿ ಚೆನ್ನಾಗವಳೆ ಅಂತ ಈ ತಿಕ್ಲಿ ಮುಂಡವನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಕೂತಿದ್ದೀನಿ ನಾನು.
ಲೇ ಮಂಗಿ ಗುಂಗಿ, ಇಬ್ರು ಮರ್ಯಾದಿಂದ ಕುತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಇಬ್ರು ಓಡಿಸ್ಬಿಡ್ತೀನಿ.
ಏನ್ರಮ್ಮ, ವಯಸ್ಸಾದವರು ಒಂದು ಒಳ್ಳೆ ಮಾತು ಹೇಳ್ತೀರಾ, ಆ ಗಂಡು ಬಗ್ಗೆ ಏನೋ ವಿಚಾರಿಸ್ತೀರಾ ಅಂತ ಕರ್ಕೊಂಬಂದ್ ಕುಂಡ್ರಿಸ್ರೆ ನೀವ್ ನೀವೇ ಕಿತ್ತಾಡ್ತಾ ಇದ್ದೀರಲ್ಲಮ್ಮ. ಯಾಕ್ರಮ್ಮ ಹಿಂಗಾಡ್ತಾ ಇದ್ದೀರಾ ನಮ್ಮನೆ ಬಾಕಲ್ ತಕ್ಬಂದು?
ಏ ದೊಡ್ಡಣ್ಣ, ನನ್ಗೆ ಏನೋ ಗ್ಯಾಪ್ನ ಬಂದ್ಬಿಡ್ತು, ಅದಕ್ಕೆ ಹಂಗ ಆಡ್ಬಿಟ್ಟೆ. ನಮ್ಮ ಅಕ್ಕನ್ಗೆ ಹೊಡೆದ್ಬಿಟ್ಟೆ. ಬೇಕಾದ್ರೆ ನಮ್ಮ ಅಕ್ಕನ್ ಕಳ್ಸ್ಬಿಡು, ನನ್ನನ್ನಂತೂ ಕಳ್ಸ್ಬೇಡ. ರಾಜಮ್ಮ, ಏನು ಅನ್ಕೋಬೇಡ, ನನ್ ಮಾತ್ರ ಕಳ್ಸ್ಬೇಡ ರಾಜಮ್ಮ. ನಾನು ಗಂಡು ಎಲ್ಲಿವರೆಗೂ ಇರ್ತಾನೋ ಅಲ್ಲಿವರೆಗೂ ಇದ್ದು ನೋಡ್ಕೊಂಡು ಹೋಗ್ತೀನಿ, ನನ್ ಮಾತ್ರ ಕಳ್ಸ್ಬೇಡ ರಾಜಮ್ಮ.
ರಾಜಮ್ಮಜ್ಜಿ, ಫಸ್ಟು ಮಂಗಮ್ಮಜ್ಜಿನ ಮನೆ ಕಳ್ಸ್ಬಿಡು, ಇಲ್ಲಾಂದ್ರೆ ಹಿಂಗೆ ಕಿತ್ತಾಟ ತಂದಿಟ್ಬಿಡ್ತಾಳೆ.
ಲೇ ಕಳ್ಮಂಜ, ಏನ್ ಮಾತು ಅಂತ ಆಡ್ತೀಯೋ? ನಾನ್ಯಾಕೋ ಕಿತ್ತಾಟ ತಂದಿಕ್ಲಿ? ನಾನು ಗಂಡು ನೋಡಕ್ ಬಂದಿರೋದು, ಕಿತ್ತಾಟ ತಂದಿಕ್ಕಲ್ಲ. ಕಳ್ಮಂಜ, ಅವನಿಂದನೇ ಇಷ್ಟೆಲ್ಲ ಆಗಿದ್ದು. ಅವ್ನು ಹೇಳಿದ ಮಾತು ಕೇಳ್ಕೊಂಡು ಲಕ್ಷ್ಮಿಗೆ ಏನು ಹೇಳ್ಬಿಟ್ಟವನೇ ಅನ್ಬಿಟ್ಟು ನಮ್ಮ ಅಕ್ಕನ್ಗೆ ಹೊಡೆದಾಕ್ಬಿಟ್ಟೆ. ಥು, ಎಂತ ಕೆಲಸ ಮಾಡ್ಬಿಟ್ಟೆ ನಾನು. ಯಪ್ಪ ಲಕ್ಷ್ಮಿ, ಬೇಕಾದ್ರೆ ನಮ್ಮ ಅಕ್ಕ ಲಿಂಗಮ್ಮನ್ ಕಳ್ಸ್ಬಿಡು, ನಾನ್ ಮಾತ್ರ ಹೋಗಲ್ಲ.
ಯವ್ವ, ಹೋಗ್ಲಿ ಬಿಡು. ಮಂಗಮ್ಮ ಹೋಗಲ್ಲ ಅಂತ ಇಷ್ಟೊಂದು ಹಠ ಮಾಡ್ತಾವಳೆ, ಎಳ್ತಿ ಈ ಚಿಕ್ಕಾಯ್ತದ ವಯಸ್ಸಾದವಳನ್ನ. ಹೋಗ್ಲಿ ಬಿಡು.
ಲೇ ಮಂಗಮ್ಮ, ಬಾಯಿ ಕಿವಿ ಕಣ್ಣು ಎಲ್ಲ ಮುಚ್ಕೊಂಡು ಕುತ್ಕೊಂಡ್ರೆ ಸರೋಯ್ತದೆ. ಯಾವ್ದನ ಒಂದ್ ಓಪನ್ ಮಾಡಿದ್ರು ನಾನು ನಿನ್ ಜುಟ್ಟಿಡ್ದು ಈಚೆಗೆ ಬಿಸಾಕ್ಬಿಡ್ತೀನಿ.
ಲೇ ಮಂಜ, ಇವ್ರ ಪಂಚಾಯ್ತಿನೇ ಕೇಳೋದಲ್ಲ ಆಯ್ತಲ್ಲೋ. ಹುಡ್ಗಿನೇನ್ ತೋರಿಸ್ತಾರೋ ತೋರ್ಸಲ್ವೋ? ಈ ವರ್ಷ ತೋರಿಸ್ತಾರೋ ಬರೋ ವರ್ಷ ತೋರಿಸ್ತಾರೋ?
ಅಣ್ಣ, ನಾನು ಇರೋವರೆಗೂ ನೀನೇನ್ ಯೋಚನೆ ಮಾಡ್ಬೇಡ. ಇದೇ ವರ್ಷ ಹುಡುಗಿನ್ ತೋರಿಸ್ತೀವಿ. ರಾಜಮ್ಮಜ್ಜಿ, ಗಂಡು ಹುಡುಗಿನ್ ತೋರಿಸ್ತೀರೋ ಇಲ್ವೋ ಅಂತ ಕೇಳ್ತಾವ್ರೆ.
ಲೇ ಮಜಾ, ಹಂಗ್ಯಾಕೆ ಹೇಳ್ತಾರೆ ಗಂಡು? ನಾವು ಯೂಟ್ಯೂಬ್ ರಾಮಕ್ಕನ್ನ ತೋರಿಸ್ತೀವಿ, ತೋರಿಸ್ತೀರಾ, ಹಂಗೆ ಕಳ್ಸಲ್ಲ. ಇದೇನೋ ಈ ಮುದ್ಕಿದ್ದೊಂಚೂರು ಸಮಸ್ಯೆ ಇತ್ತು, ಬಗೆಹರಿಸ್ಕೊಳ್ಳಿ, ತೋರಿಸ್ತೀವಿರು. ಲೇ ಲಕ್ಷ್ಮಿ, ಬೇಗ ಫೋನ್ ಮಾಡಿ ಯೂಟ್ಯೂಬ್ ರಾಮಕ್ಕಂಗೆ, ಗಂಡು ಸಿಟ್ಟು ಬಂದ್ಬಿಟ್ಟೈತೆ ಗಂಡಿಗೆ.
ಅದೇ ಆಗ್ಲೇ ಫೋನ್ ಮಾಡಿದ್ದೀನಿ ಇವ್ರ ಮಕ್ಕಂಗೆ, ಬರ್ತಾ ಇದ್ದೀನಮ್ಮ, ಬಂದೆ ಅಂತ ಹೇಳಿದ್ಲು.
ಲೇ ಮಂಜಾ, ಬಾರೋ ಒಂದ್ ನಿಮಿಷ ಇಲ್ಲಿ.
ಅದಿ ಬಂದೆ ಬಂದೆ, ಒಂದೇ ನಿಮಿಷದಲ್ಲಿ ಬಂದೆ ಬಂದೆ. ಅದಿ ಏನ್ ವಿಷಯ? ಲಿಂಗಿ ಮಂಗಿಲಿ ಯಾರನ್ನ ಕೊಟ್ಟು ಈ ಗಂಡಿಗೆ ಮದ್ವೆ ಮಾಡ್ತೀಯಾ?
ಲೇ ಮಂಜ, ಈ ಜನ್ಮದಲ್ಲಿ ಆಗಲ್ಲ ಬಿಡೋ ಇವರಿಬ್ರು ಮದ್ವೆ ಮಾಡಕ್ಕೆ, ಮುಂದಿನ ಜನ್ಮಕ್ಕೆ ಯೋಚನೆ ಮಾಡೋಣ. ನಾನು ಹೇಳೋದ್ನ ಕರೆಕ್ಟಾಗಿ ಕೇಳು. ಹೋಗಿ ಯೂಟ್ಯೂಬ್ Ramakka ಎಲ್ಲಿ ಬತ್ತವಳೆ ಅಂತ ನೋಡ್ಕೊಂಡು ಆ ಕಡೆ ಇಟ್ಲಿಂದ ಕರ್ಕೊಂಬಂದ್ಬಿಡು ಯೂಟ್ಯೂಬ್ ರಾಮಕ್ಕನ.
ಅದೇ ಗಂಡನ್ನು ನಾನೇ ಕರ್ಕೊಂಡ್ ಬಂದಿದ್ದೀನಿ, ಹಂಗೆ ನಮ್ ಯೂಟ್ಯೂಬ್ ರಾಮಕ್ಕನು ನಾನೇ ಕರ್ಕೊಂಡ್ ಬರ್ತೀನಿ. You don't worry.
ಥೋ, ಯಾವಾಗ್ಲೂ ಇದೊಂದು ಹೇಳ್ತಾನೆ ಹೇಳ್ತಾನೆ, ಆಡಿದ್ದಾಡೋ ಕಿಸ್ಪಾಯ್ ದಾಸ ಅಂತ. ಹೋಗಲಿ, ಬೇಗ ಹೋಗಿ ಕರ್ಕೊಂಬ ಹೋಗ.
ಮಂಗಜ್ಜಿ, ಚೆನ್ನಾಗ್ ಗಂಡನ್ನೇ ನೋಡ್ತಾ ಇರು, ಯಾರನ್ನೂ ನೋಡ್ಬೇಡ. ಸಿಕ್ಕಿರೋ ಚಾನ್ಸ್ನ ಬೋ ಪಸಂದಾಗಿ ಯೂಸ್ ಮಾಡ್ಕೊತಾ ಇದ್ಯಾ. ಗಂಡೇ ನೋಡ್ತಾ ಇರು, ಬಾಯ್ ಬಿಟ್ಟು ಏನು ಮಾತಾಡ್ಬೇಡ ನಾನ್ ಬರತಕ್ಕ. ಲಕ್ಷ್ಮಕ್ಕ, ನಾ ಹೋದೆ ಹೋದೆ ಹೋದೆ, ಯೂಟ್ಯೂಬ್ ರಾಮಕ್ಕನ್ನ ಕರ್ಕೊಂಬರಕ್ಕೆ ಹೋದೆ ಹೋದೆ ಹೋದೆ.
ಲೇ ಪಿಂಕಿ, ಜಾಗ ಚೆನ್ನಾಗೈತೆ, ಒಂದ್ ರೀಲ್ಸ್ ಮಾಡ್ಕೊಳ್ಳೋಣೇನೆ.
ಯೂಟ್ಯೂಬ್ Ramakka, ಏನ್ ಮಾತು ಅಂತ ಇರ್ತೀಯ? ಬಿಸಿಲು ಸುಡ್ತಾದೆ, ನೆತ್ತಿ ಎಲ್ಲ ಸುಟ್ಟೋಯ್ತೈತೆ, ಇಲ್ಲಿ ರೀಲ್ಸ್ ಮಾಡಕೈತದ ನಾನು.
ಲೇ ಸುಡೋ ಬಿಸ್ಲಲ್ಲೇ ರೀಲ್ಸ್ ಮಾಡ್ಬೇಕು ಕಣೆ, ಚೆನ್ನಾಗ್ ಬರುತ್ತೆ ರೀಲ್ಸು.
ಬೇಕಾದ್ರೆ ನಾನು ಆ ಕಡೆ ಸೈಡಲ್ಲಿ ಕುತ್ಕೊಂಡಿರ್ತೀನಿ, ನೀನ್ ಒಬ್ಳೇ ಬೇಕಾದ್ರೆ ರೀಲ್ಸ್ ಮಾಡ್ಕೋ. ನನ್ ಕೈಲಿ ಬಿಸಿಲಲ್ಲಿ ನಿಂತ್ಕೊಳಕೈತಲ್ಲ, ಮನೆಗೆ ಹೋದ್ರೆ ಸಾಕು ಅನಿಸ್ತೈತೆ. ಅಕ್ಕ, ಈ ಮೂಟೆನ ನನ್ನ ಪಕ್ಕದಲ್ಲಿ.
ಲೇ ಪಿಂಕಿ, ಆ ಮೂಟೆ ತೆಗ್ದಿ ನನ್ನ ತಲೆ ಮೇಲಿಕ್ಕು. ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಗೊತ್ತಾಗಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಯೂಟ್ಯೂಬ್ Ramakka. ತುಂಬಾ ದಿವಸದಿಂದ ರೀಲ್ಸ್ ಆಗಲಿ ಯಾವ್ದನ್ನ ವಿಡಿಯೋ ಆಗಲಿ ಅಪ್ಲೋಡ್ ಮಾಡಿಲ್ಲ. ನೋಡ್ರಿ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ.
ಅಯ್ಯೋ, ನಮ್ಮ ಅಕ್ಕ ಏನ್ ಹೇಳ್ತಾಳೆ ನೋಡ್ರಿ. ಅಕ್ಕ, ಅನ್ನ ಮಾಡೋದಕ್ಕೆ ಅಕ್ಕಿ ತಗೊಂಡು ಹೋಗೋದು ಒಂದ್ ಕಷ್ಟ ಪಡೋದೇನಕ್ಕ?
ಲೇ ಪಿಂಕಿ, ಈ ತರನೇ ಹೇಳ್ಬೇಕು ಕಣೆ. ಅನ್ನ ಮಾಡೋದು, ಪಾತ್ರೆ ತೊಳೆಯೋದು, ಕಸ ಗುಡ್ಸೋದು, ಇದೆಲ್ಲ ನನ್ನ ಫ್ರೆಂಡ್ಸ್ಗೆ ಹೇಳ್ಬೇಕು. ಯಾಕೆ ಹೇಳು? ಅವರೆಲ್ಲ ನನ್ನ ಫ್ರೆಂಡ್ಸು. ನಾನು ಏನೇನ್ ಮಾಡ್ತೀನಿ ಎಲ್ಲ ಗೊತ್ತಾಗಬೇಕು ನನ್ನ ಫ್ರೆಂಡ್ಸ್ಗೆ.
ಅಕ್ಕ, ಇನ್ನು ಮೂರ್ ಮೂರ್ ಸರಿನೇ ಹೇಳಿದ್ದೆ ಹೇಳು, ಅಕ್ಕಿ ತಗೊಂಡೋಗ್ತಾ ಇದೀನಿ, ಅಕ್ಕಿ ತಗೊಂಡೋಗ್ತಾ ಇದೀನಿ, ಅಕ್ಕಿ ತಗೊಂಡೋಗ್ತಾ ಇದೀನಿ ಅಂತ.
ಏ ಪಿಂಕಿ, ನಿನ್ಗೆ ಯೂಟ್ಯೂಬ್ ಟ್ರೆಂಡ್ ಗೊತ್ತಿಲ್ಲ ಕಣೆ. ನಾವ್ ಏನ್ ಮಾಡ್ತೀವೋ ಅದನ್ನ ಮೂರ್ ಮೂರ್ ಸಲ ಹೇಳ್ತಾ ಇದ್ರೆ ಅವ್ರಿಗೂ ಕೇಳೋರ್ಗೆ ಇಷ್ಟ ಆಯ್ತದ ಕಣೆ. ನೋಡಿ ಫ್ರೆಂಡ್ಸ್, ಇದು ಐವತ್ತು ಕೆಜಿ ಐತೆ ಭಾರ. ಇದನ್ನ ಎತ್ಕೊಂಡು ನನ್ನ ತಲೆ ಮೇಲೆ ಇಟ್ಕೊಂಡು ಊರೊಳಗೆ ಹೋಗ್ತಾ ಇದ್ದೀನಿ. ಒಂದು ಗಾಡಿ ಇಲ್ಲ, ಒಂದು ಬೈಕ್ ಇಲ್ಲ, ಏನೂ ಇಲ್ಲ. ನನ್ನ ತಲೆನೇ ಇವತ್ತು ಗಾಡಿ ಅಲ್ಲ. ಆದ್ರೂ ಎಷ್ಟೊಂದು ಕಷ್ಟ ಆಯ್ತೈತೆ ನೋಡಿ. ನೋಡಿ ನನ್ನ ಕಷ್ಟ ನೋಡಿ, ನೀವು ಯಾರು ಬೇಜಾರು ಮಾಡ್ಕೋಬೇಡಿ.
ಅಕ್ಕ, ನೀನ್ ಮಾತಾಡೋದ್ ನೋಡಿದ್ರೆ ನನ್ಗೆ ತಲೆ ಕೆಡ್ತದೆ. ನಾನ್ ಫಸ್ಟ್ ಮನೆಗೆ ಹೋಯ್ತೀನಿ ಅಕ್ಕ. ಈ ಬಿಸಿಲಲ್ಲಿ ಬೇರೆ ತಲೆ ಸುತ್ತೈತೆ. ನೀನು, ನಿನ್ ಯೂಟ್ಯೂಬ್, ನಿನ್ ಮಾತು ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಾನ್ ಬರ್ತೀನಿ ಅಕ್ಕ, ನಾನ್ ಹೊರಟೈತೀನಿ ಮನೆಗೆ.
ಪಿಂಕಿ, ಇಲ್ಲಿ ಬಾಯ್ಲಿ, ನನ್ನ ಫ್ರೆಂಡ್ಸ್ಗೆ ನಿನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇವಳು ನನ್ನ ಫ್ರೆಂಡು ಪಿಂಕಿ ಅಂತ. ಇವಳಿಗೆ ಯೂಟ್ಯೂಬ್ ಬಗ್ಗೆ ಇನ್ನೂ ಏನೂ ಗೊತ್ತಿಲ್ಲ. ಅದಕ್ಕೆ ನಾನು ಮಾತಾಡೋದ್ನೆಲ್ಲ ಬೇಜಾರು ಮಾಡ್ಕೊತಾಳೆ. ನೀವೇನು ಅನ್ಕೋಬೇಡ್ರಿ, ನೀವು ತುಂಬಾ ಒಳ್ಳೆಯವರು. ಇವಳ ಬಗ್ಗೆ ಏನು ಅನ್ಕೊಳ್ಳಲ್ಲ.
ಒಂದೇ ಒಂದು ಪೆಗ್ಗಿಗೆ ತಲೆ ಗಿರಿ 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 ಅಂತದೆ. ನಮ್ ಪಿಂಕಿ ಇವಾಗ ಸಿಕ್ಕಿದ್ಲು ಅಂದ್ರೆ ಫುಲ್ಲು ಮಜಾ ಬರ್ತೈತೆ. ಏನೇ ಪಿಂಕಿ, ನನ್ನ ನೋಡಕ್ಕೆ ಕಾಯ್ಕೊಂಡು ನಿಂತಿದ್ಯಾ ನೀನು? ಲೇ ಮಂಜ, ಕೋಳಿ ಗುಂಜ, ನಿನ್ನನ್ನ ಯಾರೋ ಕಾಯ್ಕೊಂಡು ನಿಂತಿರೋದು? ನಾನು ಯೂಟ್ಯೂಬ್ ರಾಮಕ್ಕನ ಜೊತೆ ಅಕ್ಕಿ ತಗೊಂಡು ಮನೆಗೆ ಹೋಯ್ತಾ ಇದ್ದೀನಿ. ಲೇ ಪಿಂಕಿ, ದಪ್ಪ ಕಣ್ಣೋಳೆ, ನೀನು ನನ್ನ ನೋಡಕ್ಕೆ ಕಾಯ್ಕೊಂಡು ನಿಂತಿರೋದು, ಸುಳ್ಳೆ ಕೇಳ್ತೀಯಾ? ಅಕ್ಕ, ಯೂಟ್ಯೂಬ್ Ramakka, ಏನ್ ಮಾಡ್ತಾ ಇದ್ಯಾ?
ಲೇ ಮಂಜ, ನಾನು ಪಡ್ತಿರೋ ಕಷ್ಟನೆಲ್ಲ ನನ್ನ ಫ್ರೆಂಡ್ಸ್ಗೆ ಹೇಳ್ಕೊತಾ ಇದ್ದೀನಿ ಕಣೋ.
ಅಕ್ಕ, ನೀನೇನ್ ಕಷ್ಟ ಪಡ್ತಾ ಇದ್ಯಾ? ಮನೇಲಿ ನಿನ್ಗೋಸ್ಕರ ಎಲ್ಲಾರು ಕಷ್ಟ ಪಡ್ತಾರೆ. ಬೇಗ ನಡಿ ಮನೆಗೆ. ಈರಕ್ಕ, ಒಂದ್ ನಿಮಿಷ, ನಿನ್ ಫ್ರೆಂಡ್ಗೆ ನನ್ನ ಪರಿಚಯ ಮಾಡ್ಕೊಟ್ಬಿಡು. ಲೇ ಎಮ್ಮೆ ಕಣ್ಣೋಳೆ ಪಿಂಕಿ, ಬಾರ ಈ ಕಡೆ. ನಾನು ಯೂಟ್ಯೂಬ್ ರಾಮಕ್ಕನ್ ಜೊತೆ ಮಾತಾಡ್ಬೇಕು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮಂಜ ಅಂತ. ಈ ಮಂಜನ್ ಮುಖನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಎಲ್ಲೇ ರೋಡಲ್ಲಿ ಸಿಕ್ಕಿದ್ರು ಒಂದ್ ಸೆಲ್ಫಿ ತಗೊಳ್ಳೋದನ್ನ ಮರಿಬೇಡ್ರಿ. ಮಂಜ ಮಂಜ ಅಂತ ನನ್ನ ಹೆಸರು. ಇವನು ಮಂಜ ಅಲ್ಲ, ಕಳ್ಮಂಜ. ಇವನ್ಗೆ ಸೆಲ್ಫಿ ಬೇರೆ ಕೇಡು. ಓ, ಇವನೇನು ಸೆಲೆಬ್ರಿಟಿ, ಸೆಲ್ಫಿ ತಗೊಳಕ್ಕೆ ಇವನ್ ಮೂತಿಗೆ ಇಷ್ಟು ಸೆಲ್ಫಿ ಬೇರೆ ಕೇಡು. ಹಾಯ್ ಫ್ರೆಂಡ್ಸ್, ನನ್ನ ಶತ್ರು ನನ್ನ ಪಕ್ಕದಲ್ಲೇ ನಿಂತ್ಕೊಂಡು ಗೊಣ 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 ಅಂತವಳೆ. ಅವಳ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡಿ. ನಾನ್ ಮಂಜ. ಎಲ್ಲೇ ಸಿಕ್ಕಿದ್ರು ಸೆಲ್ಫಿ, ಒಂದ್ ಸ್ಮೈಲು ಮಿಸ್ ಮಾಡ್ಕೋಬೇಡಿ.
ಹಾಯ್ ಫ್ರೆಂಡ್ಸ್, ತುಂಬಾ ಬಿಸಿಲಿದೆ, ಇಲ್ಲಿ ನಿಂತ್ಕೊಳಕ್ಕಾಗ್ತಾ ಇಲ್ಲ. ಬೇಗ ಬೇಗ ಮನೆಗೆ ಹೋಗ್ಬೇಕು. ಮನೆಗೆ ಹೋದ್ಮೇಲೆ ಸಿಗ್ತೀನಿ ನಿಮ್ಗೆ. ಮಜಾ, ಯಾಕೋ ನೀನ್ ಬಂದಿದ್ದು ನಾನು ಹುಡಿಕೊಂಡು?
ಅಕ್ಕ, ಮನೇಲಿ ಮೂರನೇ ಮಹಾಯುದ್ಧ ನಡೀತೈತೆ. ನೀನ್ ನೋಡಿದ್ರೆ ಇಲ್ಲಿ ಆ, ನಿಮ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ. ಈ ಗೂಬೆ ನನ್ ಮಗ ಕಳ್ಮಂಜ ಇರತ್ತವಲ್ಲ, ಯುದ್ಧನೇ ನಡೆಯೋದು. ಇನ್ನೇನು ಸಂಧಾನ ನಡೀತದೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Mandya Janara Santhe ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ಮಂಜ ಮೂರನೇ ಮಹಾಯುದ್ಧ ನಡೀತೈತೆ ಮನೇಲಿ ಅಂತವನೇ, ಅದೇನು ಅಂತ ಹೋಗಿ ನೋಡ್ತೀನಿ.